ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ವಿದ್ಯಮಾನಗಳ ಬಗ್ಗೆ ಕೋಡಿ ಮಠದ ಶ್ರೀಗಳು ಭವಿಷ್ಯವನ್ನ ನುಡಿದಿದ್ದಾರೆ ಸತ್ಯ ಇಂದಲ್ಲ ನಾಳೆ ಹೊರಬರುತ್ತದೆ ಈಗ ಅಲ್ಲಿ ನಡೀತಾ ಇರುವಂತಹ ವಿದ್ಯಮಾನವನ್ನ ಬಹುಶಃ ಮಂಜುನಾಥ ಸ್ವಾಮಿಯೇ ಮಾಡಿಸ್ತಿರಬೇಕು ಅಂತ ಕೋಡಿ ಶ್ರೀಗಳು ಭವಿಷ್ಯವನ್ನ ನುಡಿದಿದ್ದಾರೆ ನಗರದ ಭಕ್ತರ ಮನೆಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ ಇದರಲ್ಲಿ ಇನ್ನೊಂದು ಅಪಪ್ರಚಾರ ಪ್ರಬಲವಾಗಿದೆ ಅಪಪ್ರಚಾರ ಅದು ಕೊನೆಗೆ ಬರಬೇಕು ಇಲ್ಲಿ ಅಪಪ್ರಚಾರ ಮೊದಲು ಬಂದಿದೆ ಪ್ರಚಾರ ವಿಚಾರ ಸಮಾಚಾರ ಅಪಪ್ರಚಾರ ಅಲಕರು ಹೇಳಿದವನಿಗೆ ಅಪಪ್ರಚಾರವೇ ಆಯ್ತು ಯುದ್ಧ ಇದು ಈಗ ನಡೀತಾ ಇದೆ ಬಹುಶಃ ಮಂಜುನಾಥ ಸ್ವಾಮಿಯೇ ಇದನ್ನೆಲ್ಲಾ ಮಾಡಿಸುತ್ತಿರಬೇಕು ಅನಿಸುತ್ತದೆ ಅಂತ ಹೇಳಿದ್ರು ಸತ್ಯ ಹೊರಗೆ ಬರುವವರೆಗೆ ಕಾಯ್ಬೇಕು ಯಾರನ್ನೂ ದೋಷಿ ಮಾಡುವಂತಿಲ್ಲ ಬೆಳಕು ಇದ್ದಲ್ಲಿ ಕತ್ತಲು ಇರುತ್ತೆ ಕತ್ತಲು ಇದ್ದಲ್ಲಿ ಬೆಳಕು ಇರುತ್ತೆ ಬೆಳಕು ಬಂದಾಗ ಕತ್ತಲು ಹೋಗುತ್ತೆ ಒಳ್ಳೊಳ್ಳೆ ಗುಡಿಗಳ ದೇವರು ಪೂಜೆಗಳು ನಿಲ್ಲುತ್ತವೆ ಅಂತ ಕಾಲಜ್ಞಾನಿಗಳು ಹೇಳಿದ್ದಾರೆ ಎಲ್ಲಿ ನಿಧಿ ಇರುತ್ತೆ ಅಲ್ಲಿ ವಿಧಿ ಇರುತ್ತೆ ನಿಧಿ ಇದ್ರೆ ವಿಧಿ ಕೆಲಸ ನಿಧಿ ಇಲ್ಲವಾದ್ರೆ ವಿಧಿ ಕೆಲಸವಿಲ್ಲ ಊರೊಳಗಿರುವ ಸಣ್ಣ ದೇವಸ್ಥಾನಕ್ಕೆ ಯಾರು ಹೋಗಲ್ಲ ನಿಧಿ ಇದ್ದಲ್ಲಿ ವಿಧಿ ಕಾಡುತ್ತೆ ಆದರೆ ವಿಧಿ ಗೆಲ್ಲಬೇಕು ಅಂತ ಹೇಳಿದ್ರು ಧರ್ಮಸ್ಥಳ ನಡೀತಕ್ಕಂಥ ಘಟನೆ ಅದು ಸುಳ್ಳು ನಿಜವೋ ಸತ್ಯೋ ರಾಜಾಜ್ಞೆ ಆಗಿಬಿಟ್ಟಿದೆ ಅದು ಪರಿಶೋಧನೆಗೆ ಒಳಪಟ್ಟಿದೆ ಸೀತೆ ರಾಮಾಯಣದಲ್ಲಿ ಗೊತ್ತಲ್ಲ ಆ ಸತ್ಯಾಸತ್ಯ ಬರುವವರು ಕಾಯಬೇಕು ನಾವು ಇನ್ನೊಂದು ಪ್ರಬಲವಾಗಿದೆ ಅಪಪ್ರಚಾರ ಅದು ಕಡೆಗೆ ಬರಬೇಕು ಇವತ್ತು ಅಪಪ್ರಚಾರವೇ ಮೊದಲು ಹೋಗ್ಬಿಡಿತ್ತು ಈಗ ಅಪಪ್ರಚಾರ ಆಮೇಲೆ ಮುಗಿಯತ್ತ ಸತ್ಯ ಹೋಗ್ತಾನವನು ಸತ್ಯ ಪ್ರತಿಗೆ ಪ್ರಚಾರ ವಿಚಾರ ಸಮಾಚಾರ ಅಪಪ್ರಚಾರ ಹಲಕುರದವರಿಗೆ ಅಪಪ್ರಚಾರವೇ ಆಯ್ದ ಇದು ನಡೀತಾ ಇದೆ ಮತ್ತೆ ಬಹುಶಃ ಮಂಜುನಾಥನೇ ಇದನ್ನೆಲ್ಲ ಮಾಡಿಸ್ತಿರಬೇಕು ಸತ್ಯವರೆಗೆ ಬಂದಾಗ ಒಂದು ಕಾಯಬೇಕು ಅಲ್ಲಿವರೆಗೆ ಕಾಯಬೇಕು ಯಾರೂ ದೂಷಣೆ ಮಾಡಂಗಿಲ್ಲ ಬೆಳಕಲ್ಲಿ ಕತ್ತಲೆ ಇರ್ತದೆ ಕತ್ತಲೆ ಇದ್ದಲ್ಲಿ ಬೆಳಕಿರ್ತದೆ ಬೆಳಕು ಬಂದ ಕತ್ತಲೆ ಹೋಗ್ತದೆ ಒಳ್ಳೊಳ್ಳೆ ಗುಡಿಗಳ ದೇವರ ಪೂಜೆಗಳು ನಿಲ್ಲುತ್ತವೆ ಬರ್ತವೆ ಎಂದರು ಕಾಲ ಜ್ಞಾನದಲ್ಲಿ ಹೇಳಿದ್ದಾರೆ ಎಲ್ಲಿ ನಿಧಿ ಇರುತ್ತೆ ಅಲ್ಲಿ ವಿಧಿ ಇರುತ್ತೆ ನಿಧಿ ಇದ್ದರೆ ವಿಧಿ ಕೆಲಸ ನಿಧಿರು ವಿಧಿ ಕೆಲಸ ಇಲ್ಲ ಕಣ್ಣ ದೇವಸ್ಥಾನಕ್ಕೆ ಯಾರು ಹೋಗಲ್ಲ ಏನೂ ಇಲ್ಲ ಪೂಜಾರಿ ಸಂಬಳವೇ ದುಡ್ಡಲ್ಲ ಈ ದುಡ್ಡು ಬೆಳೆದಂಗೆಲ್ಲರಿ ವಿಧಿನೂ ಕಾಡ್ತಾ ಹೋಗ್ತದೆ ಹಾಗೆ ನಿಧಿ ಇದ್ದಲ್ಲಿ ವಿಧಿ ಕಾಡ್ತದೆ ವಿಧಿಯನ್ನು ಗೆಲ್ಲಬೇಕು ಅಭಿಮನ್ಯ ಬಿಲ್ಲಿನ ದಾರವನ್ನ ಕರಣ ಕಟ್ ಮಾಡ್ತಾನೆ ಅವನ ಹೆಂಡತಿ ರಂಗ ಪ್ರವೇಶ ಮಾಡ್ತಾಳೆ ಬರ್ಬ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಭೀಮ ಗೆದ್ದ ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಕೇಳಿದ್ವಿ ಓಸಿ ಮೂಡ ಪ್ರಕರಣ ಬಂತು ಬಿಲ್ ಕಟ್ ಮಾಡಿದರು ಹೆಂಡತಿ ಹೋಗಿ ಪ್ರವೇಶ ವಾಪಸ್ ತಿಕ್ಕೊಂಬಂದು ಮೂಡದಲ್ಲಿ ಸಿದ್ದರಾಮಯ್ಯ ಗೆದ್ದ ಅಲ್ಲಿ ಕೃಷ್ಣ ಇದ್ದ ಭೀಮಿ ಗೆದ್ದ ಇಲ್ಲಿ ರಾಯ ದುರ್ಯೋದ್ರೆ ರಾಜ ಗೆದ್ದ ಅದ್ರ ಬಗ್ಗೆ ಭಾಳ ಪ್ರಸ್ತಾಪನೆ ಆಯಿತು ನಮ್ಮ ಹತ್ರ ಅನ್ನತ ಅವರು ಬಂದಿದ್ದರು ಹಂಗೆ ನಿಮ್ಮ ಗರಿಗಿನಾಗ ಹೇಳಿದ್ದಲ್ಲ ನಿಜ ಆಗಿದ್ದಾವೆ ಹರಸನ ಅರಮನೆಗೆ ಕಾರ್ಮೋಡ ಕವಿದೀತು ಅಂತ ಓದ್ ಸೆಂಟ್ರಲ್ ಸ್ಟೇಟು ಎರಡರಲ್ಲೂ ಇದು ನಡೀತಾ ಇದೆ ಅಲ್ಲಿ ವಯಸ್ಪ ರಾಜಾರಾಮೆ ಕೊಟ್ಟರು ಇಲ್ಲಿ ಇವ್ರೊಬ್ಬರು ಕೊಟ್ಟರು ಇನ್ನೂ ಸಂಕ್ರಾಂತಿವರೆಗೆ ವರೆಗೇ ಇರು ಅರಸನ ಅರಮನೆಗೆ ಕಾರ್ಮೋಡ ಇತ್ತು ಇನ್ನೂ ಜಾಸ್ತಿ ಆಗುತ್ತೆ ಪ್ರಕೃತಿ ವಿಕೋಪದಲ್ಲಿ ನಾನು ಹೇಳಿದ್ದೇನ ನಾಲ್ಕು ಸುನಾಮೆಗಳು ವಾಯು ಸುನಾಮೆ ಭೂ ಸುನಾಮೆ ಜಲ ಸುನಾಮೆ ಪ್ರಾಕೃ ಮೇಘ ಮೇಮ ನಾಲ್ಕು ನಡೀತಾ ಇದ್ದಾರೆ ಪ್ಲೇಟ್ಗಳೆಲ್ಲ ಹೋಗ್ತಾ ಇದ್ದಾವೆ ಜನಗಳು ಇದಾಗ್ತಾ ಇದ್ದಾರೆ ಭೂಮಿ ಬ್ರಿಕ್ಸ್ ಆಗ್ತಾ ಇದೆ ಗುಂಡುಗಳು ಬೀಳ್ಕೊಂಡು ಹೋಗ್ತಾ ಇದೆ ಇನ್ನು ಇದೆ ಕಂಟಿನ್ಯೂ ಆಗ್ತಾ ಇದೆ ರವಿ ಮೂಡುವನೆ ನಿನಗಾಗಿ ಪಡುವಣದಿ ರವಿ ಮೂಡುವನೆ ಶಕ್ತಿ ಇದ್ದರೆ ಗೆಲ್ಲು ಇಲ್ಲವೇ ಒಂದಿಕ್ಕ ಹೇಳೋದು ಕಷ್ಟ ಊರಿಗೆ ಊರಿಗೋಗಲ್ಲ ನಾವು ಇವತ್ತಿನ ರಾಜಕಾರಣ ಹೆಂಗಿದೆ ಅಂದರೆ ದ್ವೇಷ ಸಿಹಿ ಮತ್ಸರ್ವಿದೆ ಸತ್ಯವನ್ನು ಸ್ವೀಕರಿಸಲ್ಲ ಅಸತ್ಯವನ್ನು ಸ್ವೀಕರಿಸ್ತಾರೆ ಅದು ಅಪಾಯ ಸತ್ಯ ಬರೋದು ಏನೋ ಆಗಿ ಹೋಗಿರುತ್ತೆ ಅದರಿಂದ ಏನು ಹೇಳೋದು ಹೇಳಿದ್ರು ಅರಸನ ಅರಮನೆಗೆ ಕಾರ್ಮೋಡ ಇತ್ತು ಮೂವತ್ತು ಸೆಂಟ್ರಲ್ ಸ್ಟೇಟ್ ಎರಡು ಹೇಳೋದು ನಾನು ಅಲ್ಲಿ ತೊಂದರೆ ಇದೆ ಇಲ್ಲಿ ತೊಂದರೆ ಇದೆ ಸಂಕ್ರಾಂತಿವರೆಗೆ ವರೆಗೆ ನಿಖರವಾಗಿ ನಾನು ಹೇಳಲ್ಲ ಅಷ್ಟೇ ನೀಚಂಗೆ ದೊರೆತನವು ಹೇಡಿಂಗೆ ಹಿರಿತನವು ಮೂಡಂಗೆ ಗುರುತನವು ಜಗದಳಿವು ಕಾಣ ಅಂತ ನೀಚನಾದವನು ದೊರೆಯಾದರೆ ಹೇಡಿಯಾದವನು ಮಿಲಿಟರಿ ಕರ್ನಲ್ ಆದರೆ ದಂಡನಾದರೂ ಗುರುವಾದರೆ ಇವು ಮೂರೇ ಪ್ರಾಮುಖ್ಯ ಬೇಕಾಗಿರೋ ದೇಶಕ್ಕೆ ಹಿಂದೆ ರಾಜರು ಮಹಾರಾಜರಿದ್ದರು ಅವ್ರ ಪಕ್ಕದಲ್ಲಿ ಗುರುಗಳು ಕೂತ್ಕೊಳ್ತಾ ಇದ್ರು ಶ್ರೀರಾಮುಂಜನ್ ತಗೊಂಡ್ರಿ ವಿಶ್ವಾಮಿತ್ರ ತಗೊಂಡ್ರಿ ಹರಿಶ್ಚಂದ್ರ ತಗೊಂಡ್ರಿ ಯಾವರೇ ಮಹಾರಾಜರು ಆಳಿರಲ್ಲ ಅವ್ರ ಪಕ್ಕದಲ್ಲಿ ಇದ್ದ ಗುರಿ ಇತ್ತು ಗುರು ಉದ್ದ ಮುಂದೆ ಆಳ್ತಾ ಇದ್ರು ಇವರಿಗೆ ಗುರುವಿಲ್ಲ ಗುರು ಇಲ್ಲ ಇಲ್ಲೇ ಇರೋದ್ರಿಂದ ಮಾತಾಡೋದು ಕಷ್ಟ ಆಗ್ತದೆ